Hi guys, welcome back to my channel. ಹೇಗಿದ್ದೀರಾ ಎಲ್ಲ? ಇವತ್ತು ನಮ್ಮ ಮನೆಯವ್ರದ್ದು ಬರ್ತಡೇ ಇದೆ. ಸೊ ಇವತ್ತಿನ ವ್ಲಾಗ್ ನಾನು ಶೂಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅವರು ಮತ್ತು ವಿಶು ದೇವಸ್ಥಾನಕ್ಕೆ ಹೋಗ್ತಾರೆ ಸ್ನಾನ ಮಾಡಿಕೊಂಡು. ಸೊ ಅವರು ಬರೋಕ್ಕೆ ವೆಯ್ಟ್ ಮಾಡ್ತಾ ಇರ್ತೀನಿ ಟಿಫನ್ ತಿನ್ನೋದಕ್ಕೆ.
ದೇವಸ್ಥಾನದಿಂದ ಬಂದಮೇಲೆ ಅವರಿಗೋಸ್ಕರ ಗುಲಾಬ್ ಜಾಮೂನ್ ಮಾಡಿದ್ದೀನಿ. ಸೊ ಅವ್ರ ಫೇವ್ರೇಟ್ ಇದು.
ಅವರು ವಿಶು ಟೆಂಪಲಿಂದ ಬರ್ತಾರೆ ಮತ್ತು ಟಿಫನ್ ತಿಂದುಬಿಟ್ಟು ಆಚೆ ಹೋಗೋಣ ಅಂತ ಹೇಳ್ತೀನಿ ನಾನು. ಏನಕ್ಕೆ ಅಂತಂದರೆ ಮತ್ತು ನಾನು ಹೇಳ್ತೀನಿ ಏನಾದರೂ ಕೊಡಿಸ್ತೀನಿ ನಡಿ ಅಂತ ಹೇಳ್ತಾ ಇರ್ತೀನಿ. ಅದಕ್ಕೆ ಅವರು ಏನು ಕೊಡಿಸ್ತೀಯ ಅಂದರೆ ಈಗ ಗೆಸ್ ಮಾಡು ಅಂತ ನಾನು ಹೇಳ್ತಾ ಇದ್ದೀನಿ, ಏನು ಕೊಡಿಸ್ಬೋದು ಅಂತ.
ಇಲ್ಲ.
ಅಲ್ಲ.
ಮತ್ತೆ
ಮತ್ತು
ಮತ್ತೆ
ಬೇರೆ
ನನಗಿಷ್ಟ ಆಗಿರೋದು ಅಷ್ಟೇ, ಇನ್ನೇನಿಲ್ಲ ಅಂತ.
ಶೂಗಳು ಇಷ್ಟನಾ?
ಇಲ್ಲ,
ಮತ್ತಿನ್ನೇನು ಇಷ್ಟ ಐತೆ? ನಾನು ಏನು ಕೊಡಿಸ್ತೀನಿ, ನಾನೇನು ಕೊಡಿಸ್ಬೋದು?
ನೀನು ಕೊಡ್ಸಿದ್ರು ಅದನ್ನೇ ಕೊಡಿಸ್ಬೇಕು.
ನಾನು ಅದನ್ನು ಕೊಡ್ಸಲ್ಲ ಅಂತ ಹೇಳ್ತಾ ಇದ್ದೀನಿ.
ನಾನು ಕೊಡ್ಸಲ್ಲ ಅಂದ್ಮ್ಯಾಗ ಇನ್ನೇನಕ್ಕೆ? Leave it, leave it, no idea.
ಹೇಳು, ಏನು ಕೊಡ್ಸ್? ಹಾಂ, Guess ಮಾಡು ಅಂತ ಹೇಳ್ತಾ ಇರೋದು. ಕೇಕ್ ತೊಗೊಂಬರೋಣ.
ಕೇಕ್ ಅದೇ ಆಗಲೇ ಕೊಟ್ಟದು ಗುಲಾಬ್ ಜಾಮೂನ್.
ಆಗ್ತೈತಾ? ಇಲ್ಲಿ ಬರ್ತಾಯಿದೆ. ಸೊ ಬರ್ತಡೇ ಸ್ಪೆಷಲ್ ಏನು ಕೊಡಿಸ್ತೀಯ ನನಗೆ?
ಆ ಬಾ, ನಾನು ಬರ್ ಚಿಕನ್ ಬರ್ಗರ್.
ಹ್ಞೂ ಹ್ಞೂ ಕರ್ಕೊಂಡು ಹೋಗ್ತೀಯಾ?
ಹ್ಞೂ, ಇಲ್ಲೇ ಇದೆಯಲ್ಲ
ಎಲ್ಲಿಗೆ ಕರ್ಕೊಂಡು ಹೋಗ್ತೀಯಾ? ಎಲ್ಲಿ? ಚಿಕನ್ ಕಟ್ಟಿನ?
ಚಿಕನ್ ಕುಟ್ಟಿ.
ಸರಿ ಆಯಿತು, ಹೋಗೋಣ.
ಹೋಗೋಣ.
ಹ್ಞೂ ರೆಡಿನಾ?
ಹ್ಞೂ,
ಹ್ಞೂ ನಡಿ ಹೋಗೋಣ.
ಕಾರ್ ಬುಕ್ ಮಾಡೋಕ?
ತಾರ್ ಬುಕ್ ಮಾಡೋಷ್ಟು ಬಜೆಟ್ ಇಲ್ಲ ಈಗ. ಚಿಕ್ಕದಾಗಿ ಏನಾದರೂ ತೊಗೊಂಬರೋಣ ನಡಿ.
Okay okay.
Okay bye, ಮತ್ತೆ ಸಿಗೋಣ. ಇಲ್ಲ ಇಲ್ಲ ವಿಷ ವಿಷ ಇನ್ನೊಂದ್ಸರಿ ಇಲ್ಲಿ.
ಹ್ಞೂ,
ಓಕೆ ಗಾಯ್ಸ್, ಹೋಗ್ತಾ ಇದ್ದೀರಿ. ಏನು ತೊಗೊಂಬರಕ್ಕೆ ಅಂತಂದರೆ ಗೋಲ್ಡ್ ತೊಗೊಂಬರಕ್ಕೆ.
ದಯವಿಟ್ಟು ನಾವು ಬರೋದು ನಮ್ಮ ನಮ್ಮ ಹತ್ರ ಬಜೆಟ್.
ನಮ್ಮ ಮನೆಯವ್ರೋಗಿ ಬಾಗ್ಲು ಹಾಕ್ಕೊಂಡಿದ್ದಾರೆ ಗೋಲ್ಡ್ ಅಂತ. ತೆಗಿ ಶ್ರೀ, ಏ ಶ್ರೀ ತೆಗಿ ತಟ್ಟೆ ಮನೆ.
ಗೋಲ್ಡಲ್ಲೇ ಅಂತಂದರೆ ಎಲ್ಲ ನಾವು ಬರೋದಿಲ್ಲ, ದುಡ್ಡು ಜಾಸ್ತಿ ಖರ್ಚು ಮಾಡಿಬಿಡ್ತೀಯ ಅಂತ ಹೇಳಿಬಿಟ್ಟು ಅವರು ಬರಲ್ಲ ಬರಲ್ಲ ಅಂತ ಹೇಳ್ತಾರೆ. ಸೊ ಫೈನಲಿ ಒಪ್ಕೊಂಡ್ರು, ಹೋಗ್ತಾಯಿದ್ದೀವಿ. ನಾ ಏನು ಕೊಡ್ಸೋದಪ್ಪ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ, ಅಂದರೆ ನಾವು ಮಾಮೂಲಿ ನಾವು ಶೂಸು ಬಟ್ಟೆ ಆ ಥರ ಎಲ್ಲ ಕೊಡಿಸಿದ್ರೂ ಲೈಕ್ ಅವು ಟೆಂಪ್ರವರಿ ಸ್ವಲ್ಪ ದಿನ ಯೂಸ್ ಮಾಡಿ ಬಿಸಾಕ್ತೀರಿ. ಸೊ ಏನಾದರೂ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಅದು ಎಷ್ಟಾನ ಆಗಲಿ, five thousand, ten thousand, twenty thousand ಎಷ್ಟಾನ ಆಗಲಿ, ಅದು ಪರ್ಮನೆಂಟಾಗಿ ನಮ್ಮ ಹತ್ರ ಇರುತ್ತೆ. ಸೊ ಅದು ಮೆಮೊರೇಬಲ್ ಆಗಿರುತ್ತೆ. ಲಾಸ್ಟ್ ಟೂ ಇಯರ್ಸ್ ಬ್ಯಾಕು ಅವರ ಚೈನ್ಗೆ ಪೆಂಡೆಂಟ್ ಇದ್ದಿಲ್ಲ, ಸೊ ಪೆಂಡೆಂಟ್ ಕೊಡಿಸಿದ್ದೆ. ಅದು ಪರ್ಮನೆಂಟಾಗಿ ನಮ್ಮ ಜೊತೆಯೇ ಇರುತ್ತೆ. ಸೊ ಸೊ ಆ ಥರ ಯೋಚನೆ ಮಾಡಿ ನಾನು ಇಯರಿಂಗ್ ಕೊಡಿಸೋಣ ಅಂತ ಹೇಳಿಬಿಟ್ಟು ಅವ್ರು ಸ್ಟಡ್ ಇಟ್ಕೊಂಡಿದ್ರು. ಸೊ ಅದಕ್ಕೆ ರಿಂಗ್ ಥರ ಬರುತ್ತಲ್ಲ, ಆ ಥರ ತೊಗೊಳ್ಳೋಣ ಅಂತ ನಾವು ನಾನು ಅಂದ್ಕೊಂಡಿರ್ತೀನಿ. ಸೊ ಮತ್ತು ಫೈನಲಿ ಇಲ್ಲಿ ತ್ರೀ ಡಿಫ್ರೆಂಟ್ ಟೈಪ್ಸಲ್ಲಿ ಇರುತ್ತೆ, ಡಿಸೈನ್ ಡಿಸೈನ್ ಆಗಿರುತ್ತೆ ಇದು. ಇವೆಲ್ಲ ಏನು ಅಂತಂದರೆ ಸ್ವಲ್ಪ ಚಿಕ್ಕ ಚಿಕ್ಕ ಸೈಜ್ ಇತ್ತು. ಅವ್ರದ್ದು ಕಿವಿ ಹೊಳೆಯೋವಾಗ ಏನು ಮಾಡಿದ್ದಾರೆ ಅಂತಂದರೆ ತುಂಬ ಮೇಲೆ ಹೊಳೆದ್ಬಿಟ್ಟಿದ್ದಾರೆ. ಸೊ ಆ ರಿಂಗು ಆ ರಿಂಗುಗಳು ಹಿಡಿಸ್ತಾ ಇಲ್ಲ. ತ್ರೀ ಟೈಪ್ಸ್ ಇತ್ತಲ್ಲ, ಅದು ತುಂಬ ಚೆನ್ನಾಗಿತ್ತು, ಲೇಟೆಸ್ಟ್ ಡಿಸೈನ್ಸ್ ಇತ್ತು. ಬಟ್ ಅವ್ರಿಗೆ ಹಿಡಿಸ್ತಾ ಇಲ್ಲ, ಇಬ್ರಿಗೂ ಇಷ್ಟ ಆಯಿತು. ಸೆಲೆಕ್ಟ್ ಮಾಡಿ ತ್ರೀ ಟೈಪ್ಸು ಇಟ್ಕೊಂಡಿದ್ರಿ, ಅದು ಮೂರಲ್ಲಿ ಯಾವ್ದಾನ ಒಂದು ಸೆಲೆಕ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಅದೇನಾಯಿತು ಅಂದರೆ ಮೂರೂ ಅವರು ಇಯರ್ ಹಿಡ್ಸಿಲ್ಲ. ಮತ್ತೆ ಏನು ಮಾಡಿದ್ರಿ, ಪ್ಲೈನ್ ನೋಡಿದ್ರಿ. ಪ್ಲೈನಲ್ಲಿ ಅದು ಏನು ವರ್ಕ್ ಇದ್ದಿಲ್ಲ, ಡಿಸೈನ್ ಇದ್ದಿಲ್ಲ, ಜಸ್ಟ್ ಒಂದು ಸ್ಟೋನ್ ಇತ್ತು, ವೈಟ್ ಸ್ಟೋನು. ಬಟ್ ಅದೂ ಸ್ವಲ್ಪ ಟೈಟೇ ಇತ್ತು, ಬಟ್ ಪರ್ಫೆಕ್ಟ್ ಫಿಟ್ಟಿಂಗ್ ಇದೆ. ಹೋಗಲಿ ಬಿಡು, ಇನ್ನು ಇದೇ ಎತ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇನ್ನು ಬೇರೆ ಶಾಪ್ ನೋಡೋದಕ್ಕೂ ಅವ್ರ ಆಫೀಸ್ ಟೈಮ್ ಆಗಿತ್ತು. ಸೊ ಇದೇ ಇರಲಿ, ಇಷ್ಟ ಆಯಿತು ಅಂತಂದರು. ಸೊ ಫೈನಲಿ ಇದನ್ನು ಅವರು ಕಿವಿಗೆ ಹಾಕಿಸ್ಕೊಂಡು ಅದು ಹಿಂದೆ ಸ್ವಲ್ಪ ತಿರುವು ಕೊಡ್ತಾಯಿದ್ದಾರೆ, ಅದು ಬೇಗ ಬಿಚ್ಚೋಗ್ದಿರ ಇರಲಿ ಅಂತ ಹೇಳಿಬಿಟ್ಟು. ಸೊ ಅದು ಆಗಿದ್ದರೆ, ಆ ತ್ರೀ ಆಗಿದ್ದರೆ ತುಂಬ ಚೆನ್ನಾಗಿತ್ತು, ತುಂಬ ಇಷ್ಟ ಆಯ್ತು ಇಬ್ರಿಗೂ. ಸೊ it's okay, ಇದೂ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಇದು ಏನಂತಂದರೆ ಸಿಂಪಲ್ಲಾಗಿದೆ, ಸಿಂಪಲ್ಲಾಗಿ ಚೆನ್ನಾಗಿದೆ. ಅದು ರೆಗ್ಯುಲರಾಗಿ ಯೂಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಸ್ವಲ್ಪ ಹೆವಿ ಇತ್ತು, ಸ್ಟಡ್ಡು ಪ್ಲಸ್ ರಿಂಗ್ ಎರಡೂ ಇತ್ತು ಅದು. ಸೊ ಅದು ಬೆ ಯಾವಾಗೂ ಬೇಕಿದ್ದರೆ ಸ್ಟಡ್ ಹಾಕ್ಕೊಬೋದಿತ್ತು, ಮತ್ತು ಬೇಡ ಎಲ್ಲ ಅಕೇಶ್ನಲ್ ಆಗಿ ಅಂದರೆ ರಿಂಗ್ ಹಾಕ್ಕೊಂಬಿತ್ತು, ಆಪ್ಷನ್ ಇತ್ತು. ಮತ್ತು ಶೂ ನೋಡೋಣ ಅಂತ ಹೋಗ್ತೀರಿ. ಸೊ ಅಲ್ಲಿ ಯಾವುದೂ ಸೆಟ್ ಆಗಲ್ಲ, ಸೊ ಇಷ್ಟ ಆಗೋದಿಲ್ಲ. ಮತ್ತು ಬ್ಯಾಗ್ ಬರ್ತೀವಿ. ಮನೆಗೆ ಬಂದುಬಿಟ್ಟಾದಮೇಲೆ ಮತ್ತು ಇದು ಸ್ಟಡ್ ಇದೆಯಲ್ಲ, ಇದು ಅಲ್ಲಿ ಫಸ್ಟ್ ಅವ್ರು ಹಾಕ್ಕೊಂಡಿದ್ದಿದ್ದು. ಮತ್ತು ಇದು ನೆಕ್ಸ್ಟ್ ಬರುತ್ತಲ್ಲ, ಇದು ನಾವು ಸೆಲೆಕ್ಟ್ ಮಾಡಿ ತೊಗೊಂಬಂದಿದ್ದು. ಇದು ಅವ್ರು ಹಾಕ್ಕೊಂಡು ಮತ್ತೆ ಒಂದು ಫೋಟೋ ತೊಗೊತ ಇದ್ದರು, ಸ್ಟೇಟಸ್ಗೆ ಹಾಕ್ಕೊತೀನಿ ಅಂತ ಹೇಳಿಬಿಟ್ಟು.
ಅದಾದಮೇಲೆ ಆಫೀಸ್ಗೆ ಹೋಗಿ ಮತ್ತೆ ನೈಟ್ ಬರ್ತಾರೆ ಅರೌಂಡ್ ನೈನ್ ಓ ಕ್ಲಾಕ್ ಆ ಥರ. ಸೊ ಫುಲ್ಲು ಟಯರ್ಡಾಗಿ ಹೋಗಿರ್ತಾರೆ, ಪ್ಲಸ್ ಕಾಲ್ಸ್. ಮತ್ತು ಆ್ಯಕ್ಚುಲಿ ಅವ್ರ ಟೈಮಿಂಗ್ಸ್ ಬಂದು ಟೆನ್ ತರ್ಟಿ ಲೆವೆನ್ ಓ ಕ್ಲಾಕ್ವರೆಗೂ ವರ್ಕ್ ಇರುತ್ತೆ. ಸೊ ಬೇಗ ಬರೋಕ್ಕೆ ಹೇಳಿದೆ ನಾನು. ಸೊ ಹೇಳಿಬಿಟ್ಟು ಒಂಚೂರು ಬೇಗ ಬರ್ತಾರೆ, ಬಟ್ ಆದ್ರೂ ಫೋನ್ ಮೇಲೆ ಫೋನ್ ಬರ್ತಾನೆ ಇರುತ್ತೆ ಅವ್ರಿಗೆ. ಸೊ ಅದು ಫೋನ್ ಮಾತಾಡ್ತಾಯಿದ್ರು, ನಂಗೆ ಹಸಿವಾಗ್ತಾಯಿತ್ತು, ಊಟ ಮಾಡಬೇಕು, ಬೇಗ ಮುಗಿಸ್ರಿ ಕೆಲಸ ಅಂತ ಹೇಳ್ತಾಯಿದ್ದೆ. ಮತ್ತು ವಿಶು ಬಂದು ನಮ್ಮಮ್ಮ ನನಗೇನೋ ತಿನ್ನೋಕ್ಕೆ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಅವನು ಪ್ಯಾಕೇಜಸ್ ಏನು ತಂದ್ರೂ ಅಷ್ಟೇ ಫುಲ್ ಎಕ್ಸೈಟ್ ಆಗಿಬಿಟ್ಟು ಅವನಿಗೆ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಬಂದು ಕುತ್ಕೊಂಡ್ಬಿಡ್ತಾನೆ. ಸೊ ಇದು ಹಂಗೆ ಅವನಿಗೆ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಬಂದು ಚಾಕು, ಓ ನಮ್ಮಮ್ಮ ಏನೋ ತಂದುಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವನು ಫುಲ್ ಎಕ್ಸೈಟ್ ಆಗ್ತಾ ಇರ್ತಾನೆ. ಟೇಬಲ್ ಮೇಲೆಲ್ಲ ಜಂಪ್ ಮಾಡಿ ಅದು ಚುಚ್ಚು ತಿಂದ್ಕೊಂಡು <laughs> ಕೇಕ್ ಕಟ್ ಮಾಡೋದಕ್ಕಿಂತ ಮೊದಲೇ ಅವನು ಕೈಯಲ್ಲೆಲ್ಲ ಸೈಡಿಂದ ಎಲ್ಲ ತಿಂದಾಕಿರ್ತಾನೆ. ಸೊ ಮಗು ಅಲ್ವಾ, it's okay, ಮಾಡ್ತಾ ಇರ್ತಾನೆ ಆ ಥರ. ಮತ್ತು ಇದು ಮ್ಯಾಚ್ ಬಾಕ್ಸ್ ಇದ್ದಿಲ್ಲ ನಮ್ಮ ಮನೆಯಲ್ಲಿ, ಎಷ್ಟು ಮ್ಯಾಚ್ ಬಾಕ್ಸ್ ತಂದ್ರೂ ವಿಶು ಅದು ಯಾಮಾರಿದ್ರೆ ಅದನ್ನು ಎತ್ಕೊಂಡು ಓಪನ್ ಮಾಡಿಬಿಟ್ಟು ಎಲ್ಲ ಚೆಲ್ಲಾಕೋದು ಆ ಥರ ಮಾಡ್ತಾ ಇರ್ತಾನೆ. ಸೊ ನಾನೇನು ಮಾಡಿದೆ, ಎಲೆಕ್ಟ್ರಿಕ್ ಲೈಟರ್ ಇರುತ್ತಲ್ಲ, ಸೊ ಅದನ್ನು ತರಿಸಿದ್ದೆ. ಸೊ ಹೊಸದಿತ್ತಲ್ಲ ಅದೇ ತಗೋ ಅಂತ ಹೇಳಿದ್ರು ಅವರು. ಸೊ ಅದು ಓಪನಿಂಗ್ ಸೆರೆಮನಿ ಅವರೇ ಮಾಡ್ತಾಯಿದ್ದಾರೆ, ಅದಕ್ಕೆ ಅದರಲ್ಲೇ ಮಾಡ್ತಾಯಿದ್ರು. ಮತ್ತು ನಮ್ಮ ವಿಶು ಒಂದೆರಡು ನಿಮಿಷನೂ ಸೈಲೆಂಟಾಗಿ ಒಂದು ಕಡೆ ಕೂತ್ಕೊಂಡೇ ಇರೋದಿಲ್ಲ. ಅದು ಅವರು ಆನ್ ಆಗ್ತಾಯಿಲ್ಲ ಅಂತ ಫಸ್ಟ್ ಟೈಮ್ ಅಲ್ವಾ, ನಮಗೂ ಗೊತ್ತಿಲ್ಲ ಯಾವ ಥರ ಅಂತ ಹೇಳ್ಬಿಟ್ಟು. ಅದು ಲೈಟಾಗಿ ಇದು ಆಗ್ತಾ ಇರುತ್ತೆ, ಸ್ಲೋ ಒಂಚೂರು ಸ್ಲೋ ಇರುತ್ತೆ, ಬಟ್ ಆಗತ್ತೆ. ವಿಶು ಭಯ ಬೀಳ್ತಾನೆ, ಏನಪ್ಪ ಇದು ಅಂತ. ಅವ್ನು ಪಟಾಕಿ ಆಗಲಿ ಬೆಂಕಿ ಆಗಲಿ ಅಂತಂದರೆ ತುಂಬ ಭಯ ಆಗುತ್ತೆ. ಸೊ ಏನೋ ಬ್ಲಾಸ್ಟ್ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ಪಟ್ ಅಂತ ಹಿಂದೆ ಬರ್ತಾನೆ. ಮತ್ತೆ ವಾರ ಬಿದ್ದ ತಕ್ಷಣ ಮತ್ತೆ ಕೆಳಗೆ ಹೋಗಿ ಇಳಿಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಒಂದು ಸ್ವಲ್ಪ ಹೊತ್ತು ಸೈಲೆಂಟಾಗಿರಲ್ಲ. ಪಪ್ಪಗೆ ವಿಶ್ ಮಾಡಿ ಬಾರೋ ಅಂತಂದರೆ ಓಡಿ ಓಡಿ ಹೋಗ್ತಾ ಇದ್ದಾನೆ ಅಲ್ಲಿ ಬೇರೇನೋ ಎತ್ಕೊಂಬರೋದಕ್ಕೆ. ಅವ್ರು ಪ್ರತಿ ವರ್ಷ ನನಗೇನು ಬರ್ತ್ಡೇ ಸೆಲೆಬ್ರೇಷನ್ ಬೇಡ, ಕೇಕ್ ಬೇಡ, ಏನೂ ಬೇಡ ಅಂತ ಹೇಳ್ತಾರೆ. ಬಟ್ ಅದು ಒಂಥರ ಏನೋ ನನಗೆ ಖುಷಿ ಆಗುತ್ತೆ ಅವ್ರಿಗೆ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದು. ಬರ್ತ್ಡೇ ಸೆಲೆಬ್ರೇಟ್ ಅಂದರೆ ಫುಲ್ ಹೆವಿ ಧೂಮ್ ಧಾಮ್ ಅಂತ ಏನಿಲ್ಲ, ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿಸಿ ಅವ್ರಿಗೆ ಏನಾದರೂ ಇಷ್ಟ ಆಗೋದು, ಏನಾದರೂ ಇಷ್ಟ ಆಗಲಿ, ಅದು ಬಜೆಟ್ ಎಷ್ಟಾನ ಇರಲಿ, ಚಿಕ್ಕದಾಗಿ ನೂರು ರೂಪಾಯಿ ಇರಲಿ, ಸಾವಿರ ರೂಪಾಯಿ ಇರಲಿ, ಏನೋ ಕೊಟ್ಟರೆ ಒಂಥರ ಹ್ಯಾಪಿ ಫೀಲ್ ಆಗುತ್ತೆ, ಏನೋ ಕೊಟ್ಟರಲ್ಲಪ್ಪ ಅಂತ ಹೇಳಿಬಿಟ್ಟು.
ಹ್ಯಾಪಿ ಬರ್ತ್ಡೇ. ಅಲ್ಲೋ ಕುಚ್ಚ.
ನಾನು ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊತೀನಿ, ಬಟ್ ಮುಂಚೆ ದಿವಸ ವಿಶು ಅಲ್ಲಿ ನೀರು ಹಾಕಿರ್ತಾನೆ ಫ್ಲೋರ್ ಮೇಲೆ. ವಿಶು ನಾನು ಆಟ ಆಡ್ತಾ ಇರಬೇಕಾದ್ರೆ ನಾನು ಬಿದ್ದೋಗ್ತೀನಿ. ಫುಲ್ಲು ಕೈ ಕಾಲು ಒಂದು ಕಡೆ ಫುಲ್ ಬಾಡಿ ಎಲ್ಲ ಪೇಯ್ನ್ ಆಗ್ತಾಯಿತ್ತು. ಸೊ ಏನು ಮಾಡೋಕ್ಕಾಗಿಲ್ಲ, ಮತ್ತು ಸೈಲೆಂಟ್ ಆಗೋದೆ. ಅಲ್ಲಿ ಸ್ಕ್ರೀನೆಲ್ಲ ಹಾಕಿ ಲೈಟ್ಸು ಬಲೂನ್ಸ್ ಎಲ್ಲ ಮಾಡೋಣ ಅಂತ ಮಾಡಿದೆ, ಬಟ್ ಆಗಿಲ್ಲ ನನ್ನ ಕೈಯಲ್ಲಿ ಅಂತ ಸ್ಟಾಪ್ ಮಾಡಿಬಿಟ್ಟೆ. ಎಷ್ಟಾಗುತ್ತೆ ಅವರು ಆ ಸ್ಕ್ರೀನ್ ಹಾಕಿ ಲೈಟಿಂಗ್ಸ್ ಹಾಕಿದ್ದಕ್ಕೆ ಫುಲ್ ಎಕ್ಸೈಟ್ ಫೀಲ್ ಆದರು. ಇಷ್ಟು ಎಫರ್ಟ್ ಹಾಕಿ ಮಾಡಿದ್ಯಾ, ನಿನ್ಗೆ ಇದೆಲ್ಲ ಯಾರು ಮಾಡೋಕ್ಕೆ ಹೇಳಿದ್ರು, ಬಾಡಿ ಪೇಯ್ನ್ಸ್ ಅಂತಿದ್ದಲ್ಲ, ಸುಮ್ಮನೆ ಇರಬೇಕಿತ್ತಲ್ಲ ಅಂತ ಹೇಳ್ಬಿಟ್ಟು ಅಂತಿದ್ದರು. ಇಲ್ಲ ಏನೋ ಮಾಡೋಣ ಅಂತ ನನ್ನ ಖುಷಿಗೆ ನಾನು ಮಾಡಿದೆ, ಬಟ್ ಆಗಿಲ್ಲ. ಸೊ ಸ್ಟಾಪ್ ಮಾಡಿದೆ ಅಂತಂದೆ. ಸರಿ ಬಿಡು, ಪರವಾಗಿಲ್ಲ, ನೀನು ಇಷ್ಟು ಮಾಡಿರೋದೇ ನಂಗೆ ಖುಷಿ ಅಂತ ಹೇಳ್ತಾಯಿದ್ರು. ಮತ್ತು ಕೇಕ್ ಕೂಡ ತರಿಸ್ತೀನಿ ಅಂತ ಅವ್ರಿಗೆ ಐಡಿಯಾ ಇದ್ದಿಲ್ಲ. ಅವ್ರ ಜೊತೆನೇ ಹೋಗಿ ತೊಗೊಂಬರ್ತಾಯಿದ್ದೆ ಪ್ರತಿ ವರ್ಷ. ಬಟ್ ಈ ಸರಿ ಶಾಪ್ ಅವ್ರಿಗೆ ಹೇಳಿದೆ, ಮನೆಗೆ ಡೆಲಿವರಿ ಮಾಡಿ, ಬರೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು. ಸೊ ಅವರು ತಂದು ಕೊಟ್ಟರು. ಅದು ಒಂಥರ ಕಟ್ ಮಾಡಲ್ಲ ಅಂದ್ಕೊಂಡಿದ್ರು. ಸೊ ತರಿಸಿ ಕಟ್ ಮಾಡಿಸ್ದೆ, ನೈಟ್ ಮಾಡಿದ್ದು. ಆಫೀಸಿಂದ ಬಂದ್ರಲ್ಲ, ಮತ್ತು ವಿಶು ಇಲ್ಲಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಮತ್ತೆ ಅದ್ರ ಮೇಲೆ ಬೀಳ್ತಾ ಇದ್ದಾನೆ. ಸೊ ನನ್ನ ಕಡೆಯಿಂದ ರಿಂಗ್, ಇಯರಿಂಗು, ವಿಶು ಕಡೆಯಿಂದ ಗಿಫ್ಟು ಇಲ್ಲಿ ಕೊಡ್ತಾ ಇದ್ದೀರಿ. ವಿಶು ಬಾ, ಪಾಪಂಗೆ ವಿಶ್ ಮಾಡಿ ಕೊಡು ಅಂತ ಹೇಳ್ಬಿಟ್ಟು ಅವನು ಹ್ಯಾಪಿ ಬರ್ಡೇ ಹೇಳು ಅಂತಂದರೆ ಹ್ಯಾಪಿ ಬರ್ಡೇ ಅನ್ನೋ ಆ ಸ್ಲ್ಯಾಂಗಲ್ಲಿ ಒಂಥರ ಹೇಳ್ತಾನೆ. ಸೊ ಅವ್ರ ಪಪ್ಪ ಫುಲ್ ಖುಷಿಯಾಗಿ ಹೋಗ್ತಾನೆ, ನನ್ನ ಮಗನ ವಿಶ್ ಮಾಡ್ದೆ ಅಂತ ಹೇಳಿ. ಓ, ಗಿಫ್ಟ್ ಮೇಲೆ ಗಿಫ್ಟು, ಎಷ್ಟು ಗಿಫ್ಟುಗಳು ನನಗೆ ಬಂಪರ್ ಆಫರ್ ಇವತ್ತು. ಬೆಳಗ್ಗೆ ಒಂದು ಗಿಫ್ಟು ಮತ್ತು ಇವಾಗ ಒಂದು ಗಿಫ್ಟು ಅಂತ ಹೇಳ್ತಾ ಇರ್ತಾರೆ ಅವರು. ಮತ್ತೆ ಇನ್ನೊಂದು ಗಿಫ್ಟ್ ತಂದಿದೆಯಲ್ಲ, ಏನು ಇದು ಇಷ್ಟು ದೊಡ್ಡದಾಗಿದೆ ಅಂತ. ಮತ್ತು ಇಲ್ಲಿ ಮತ್ತೆ ಇನ್ನು ಸ್ವಲ್ಪ ಕೇಕ್ ತಿನ್ನೋಣ ಅಂತ ಹೇಳ್ಬಿಟ್ಟು ಇಬ್ಬರು ತಿಂತಾ ಇರ್ತೀರಿ ಗಿಫ್ಟ್ ಓಪನ್ ಮಾಡೋಕ್ಕಿಂತ ಮುಂಚೆ. ವಿಶು ಅದರಲ್ಲಿ ಬಂದು ಆ ಕಡೆ ಸುತ್ತಲೂ ಕೇಕ್ ಫುಲ್ಲು ಸುತ್ತಲೂ ಓಪನ್ ಮಾಡಿಬಿಟ್ಟಿದ್ದಾನೆ. ಚಾಕು ಅದು ಕೇಕ್ ಕಟ್ ಮಾಡೋದು ನೈಫ್ ಇರುತ್ತಲ್ಲ, ಅದನ್ನು ಎತ್ಕೊಂಡು ಚೆನ್ನಾಗಿ ಚುಚ್ಚಿ ಚುಚ್ಚಿ ಬರೀ ಕ್ರೀಮೇ ತಿಂತಾ ಇದ್ದಾನೆ. ಅದು ಬೇರೆ ನಾವು ತಿನ್ಸಿದ್ರೆ ತಿನ್ನಲ್ಲ ಅವನು, ಅವನಷ್ಟಕ್ಕೆ ಅವನೇ ತಿನ್ನಬೇಕು ಅಂತ ಹೇಳ್ತಾನೆ. ಬರೀ ಕ್ರೀಮೇ ತಿಂತಾನೆ ಅದು ಬೇರೆ. ನಾವು ಬನ್ ಥರದ್ದು ಇರುತ್ತಲ್ಲ, ಸೊ ಅದನ್ನು ತಿನ್ನಿಸಿದ್ರೆ ಅದು ಬೇಡ, ಬರೀ ಕ್ರೀ ಕ್ರೀಮ್ ವೈಟ್ ವೈಟ್ ಆಗಿದೆಯಲ್ಲ ಅದನ್ನೇ ತಿಂತಾ ಇದ್ದಾನೆ ನೋಡಿ ಯಾವ ಥರ ಮಾಡ್ತಾ ಇದ್ದಾನೆ ಅಂತ. ಮತ್ತು ಅವ್ರಿಗೆ ಓಪನ್ ಮಾಡಿ ಏನು ಬ ಏನು ತಂದಿರ್ಬೋದು ಅಂತ ಕೇಳ್ತಾ ಇದ್ದೆ. ಅವ್ರು ಹೇಳ್ತಾಯಿದ್ರು, ನಾನು ಲಾಸ್ಟ್ ಟೈಮ್ ತಾರ್ ಕೇಳಿದ್ನಲ್ಲ, ನನ್ನ ಬರ್ತಡೇ ಗಿಫ್ಟು ನನಗೆ ತಾರ್ ಬೇಕಿತ್ತು, ಇದೆಲ್ಲ ನನಗೆ ಬೇಡದೆ ಬೇಡ್ದಿರ ಇತ್ತು, ನನ್ನ ಎಕ್ಸ್ಪೆಕ್ಟೇಷನ್ ತಾರಿತ್ತು ಅಂತ ಹೇಳ್ತಾಯಿದ್ರು. ಮಾರ್ನಿಂಗಿಂದ ತ್ರೀ ಫೋರ್ ಟೈಮ್ಸ್ ನನ್ನ ತಾರ್ ಕೊಡಿಸ್ತೀಯಾ, ನಂಗೆ ತಾರ್ ಕೊಡಿಸ್ತೀಯಾ ಅಂತ ಹೇಳಿರೋದು. ನಾನು ಹೇಳಿದೆ ಅದಕ್ಕೆ, ನಾನು ಮಧುಗೌಡ ಅಲ್ಲಪ್ಪ, ನಾನು ಆಶಾ, ಅಷ್ಟು ರಿಚ್ ಇಲ್ಲ ನಾನು ಅಂತ ಹೇಳಿಬಿಟ್ಟು. ತಗೊಳ್ಳೋಣ, ಅದಕ್ಕೂ ಒಂದು ಟೈಮ್ ಅನ್ನೋದು ಬರುತ್ತೆ, ಅವ್ರ ಆಸೆ ಫುಲ್ಫಿಲ್ ಆಗಲಿ. ನಾವು ಲಾಸ್ಟ್ ಲಾಸ್ಟ್ ವೀಕು ಅವ್ರ ಫ್ರೆಂಡಿಗೆ ಯಾರೋ ಕಾರ್ ತೊಗೊಬೇಕು ಅಂತ ಹೇಳಿಬಿಟ್ಟು ಅಲ್ಲಿ ಹೋಗಿದ್ರು, ಸೆಕೆಂಡ್ಸ್ ನೋಡ್ತಾಯಿದ್ರಂತೆ. ಸೊ ಆವಾಗ ಅಲ್ಲಿ ತಾರ್ ಇತ್ತಂತೆ. ಸೊ ನಂಗೆ ಬೇಕೇ ಬೇಕು ಅಂತ ಹಿಡಿದ್ಬಿಟ್ಟವ್ರೆ ಫೋನ್ ಮಾಡಿ, ನಂಗೆ ಕಾಸು ಸಾಕು, ನಾನು ತೊಗೊಂಬರ್ಬೇಕು, ಈ ಜಸ್ಟ್ ಡೌನ್ ಪೇಮೆಂಟ್ ಹಾಕಿದ್ರೆ ಸಾಕಂತೆ ಕೊಡ್ತಾರೆ, ಇ ಎಮ್ ಐ ಎಲ್ಲ ಆಪ್ಷನ್ ಇದೆ, ನಂಗೆ ಬೇಕೇ ಬೇಕು ಅಂತ ಹಿಡ್ದಿದ್ರು. ಫುಲ್ ಇಷ್ಟ ಆಗೋಗಿದೆ ಅವ್ರಿಗೆ ತಾರ್ ತಾರ್ ತಾರ್, ಎಲ್ಲಿ ನೋಡಿದ್ರು ನಾನು ಯಾವಾಗ ತೊಗೊತೀನಿ, ನಾನು ಯಾವಾಗ ತೊಗೊತೀನಿ ಅಂತ ಅಂತ ಇರ್ತಾರೆ. ಸೊ ತಗೊಳ್ಳೋಣ, ಅದಕ್ಕೊಂದು ಟೈಮ್ ಬರಲಿ. ನಮ್ಮ ವಿಶು ಇಲ್ಲಿ ಅದು ಚಾಕುನಲ್ಲಿ ಸ್ಮ್ಯಾಶ್ ಸ್ಮ್ಯಾಶ್ ಮಾಡ್ತಾಯಿದ್ದ ಅಂತ ಹೇಳ್ಬಿಟ್ಟು ಅವನಿಗೆ ಸ್ವಲ್ಪ ಪ್ಲೇಟಲ್ಲಿ ಹಾಕ್ಕೊಟ್ಬಿಟ್ಟು ಕ್ರೀಮೆಲ್ಲ ತೆಗೆದುಬಿಟ್ಟು ಕೊಟ್ಟಿರ್ತೀನಿ. ಸೊ ಅವ್ರಿಗೆ ಏನು ಕೊಟ್ಟಿರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡು ಅಂತ ಹೇಳ್ತಾಯಿದ್ರೆ, ಏನಿರುತ್ತೆ ಏನಿರುತ್ತೆ ಅಂತ ನಾನು ಕೇಳಿದ್ದು ಯಾವ ಐಟಮು ಈ ಸೈಜಲ್ಲಿರಲ್ಲ, ಏನು ಕೊಟ್ಟಿರ್ತೀಯಾ, ನನಗೆ ಅವಶ್ಯಕತೆ ಇರೋದು ಏನಿದೆ ಅಂತ ಹೇಳಿಬಿಟ್ಟು ಲಾಸ್ಟಲ್ಲಿ ಅಂತಾರೆ ಹೆಲ್ಮೆಟ್ಟಾ ಅಂತ ಹೇಳ್ಬಿಟ್ಟು. ನಾನು ಅಲ್ಲ ಹೆಲ್ಮೆಟ್ ಅಲ್ಲ ಅಂತೀನಿ. ಹೆಲ್ಮೆಟ್ ಹಾಕ್ಕೊಟ್ಟೆ ಅಂತಂದರೆ ಅವರು ಇವಾಗ ಯೂಸ್ ಮಾಡ್ತಾ ಇರೋ ಹೆಲ್ಮೆಟಲ್ಲಿ ಸ್ವಲ್ಪ ಡ್ಯಾಂಡ್ರಫ್ ಜಾಸ್ತಿ ಆಗಿದೆ, ಪ್ಲಸ್ ಸ್ವೆಟ್ ಇದಾಗುತ್ತಲ್ಲ, ಸೊ ತುಂಬ ಅರೌಂಡ್ ಟೂ ತ್ರೀ ಇಯರ್ಸ್ ಆಯಿತು ಅದು ತಗೊಂಡು. ಅದಕ್ಕೆ ಲಾಸ್ಟ್ ಟೈಮ್ ಅವಾಗ ಅಂತಿದ್ರು ಬೇರೆ ತೊಗೊಬೇಕು ಅಂತ ಹೇಳಿಬಿಟ್ಟು. ಸೊ ಇದು ಯೂಸ್ಫುಲ್ ಆಗೋದಲ್ಲ ಅಂತ ಹೇಳಿಬಿಟ್ಟು ನಾನು ಇದನ್ನು ಆರ್ಡ್ರ್ ಮಾಡಿದ್ದು. ಸೊ ಓಪನ್ ಮಾಡಿದ್ದಾದಮೇಲೆ ನಾನು ಹೇಳಲಿಲ್ವಾ ಹೆಲ್ಮೆಟ್ಟು ಅಂತ, ಹೆಲ್ಮೆಟೇ ಅಂತ ಅಂತ ಇದ್ದಾರೆ. ಸೊ ಅವರಿಗೆ ನೋಡಿದ ತಕ್ಷಣ ಖುಷಿ ಆಯಿತು. ಬಟ್ ಕಲರ್ ನೋಡಿ ಏನಿದು ಪೊಲೀಸ್ ಹೆಲ್ಮೆಟ್ ಇದ್ದಂಗೆ ಇದೆಯಲ್ಲ ಅಂತ ಅಂತ ಇದ್ದಾರೆ. ಯಾರಾದರೂ ನೋಡಿದವ್ರು ಪೊಲೀಸವ್ರದ್ದು ಕದ್ಕೊಂಬಂದ್ಬಿಟ್ಟಿದ್ಯಾ ಅಂತ ಅಂದ್ಕೊತಾರೆ ಅಂತಂತಿದ್ರು. ಸೊ ಕಲರ್ ಬೇಡ ಅಂತಂದರೆ ನಾನು ಎಕ್ಸ್ಚೇಂಜ್ ಮಾಡ್ತೀನಿ, ಆಪ್ಷನ್ ಇದೆ ಅಂತಂದೆ. ಸೊ ಅವರು ಇಲ್ಲ ಇದೇ ಇದೇ ಇರಲಿ ಇದೇ ಇರಲಿ, ನೀನು ಇಷ್ಟಪಟ್ಟು ತೊಗೊಂಡಿದ್ಯಾ ಇದೇ ಇರಲಿ ಅಂತ ಅಂತಿದ್ದರು. ಸೊ ಇಲ್ಲಿ ವಿಶುಗೆ ಹಾಕ್ಕೊಂಡು ತೋರಿಸ್ತಾ ಇದ್ದಾನೆ, ಯಾವ ಥರ ಇದೆ, ಚೆನ್ನಾಗಿದೆಯಾ ವಿಶು ಅಂತ ಹೇಳಿಬಿಟ್ಟು. ಅವನು ಅವ್ನಿಗೆ ಹೆಲ್ಮೆಟ್ ಅಂದರೆ ಖುಷಿನೇ ಒಂಥರ, ಹಾಕ್ಕೊಂಡು ಯಾವಾಗೂ ಮನೆಯೆಲ್ಲ ಸುತ್ತಾಡ್ತಾ ಇರ್ತಾನೆ ಅವ್ರ ಪಪ್ಪಂದು. ಮತ್ತು ಅದು ಸೈಜೆಲ್ಲ ಚೆಕ್ ಮಾಡ್ತಾಯಿದ್ದಾರೆ, ಓಕೆನಾ, ಒಳಗಡೆ ಎಲ್ಲ ಎಲ್ಲ ಇದೆ ಇದು ಹೆಂಗಿದೆ ಅಂತ ಹೇಳಿಬಿಟ್ಟು. ಅದು ಸೈಜ್ ಬಂದು ಇವ್ರ ಸೈಜ್ ಯಾವುದು ಅಂತ ನಂಗೆ ಐಡಿಯಾ ಇದ್ದಿಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲೇ ಹೆಲ್ಮೆಟ್ಟಲ್ಲಿ ಒಳಗಡೆ ಕ್ಲಾ ಇದು ಸೈಜ್ ಬರೆದಿದ್ರು ಲಾರ್ಜ್ ಅಂತ ಹೇಳಿಬಿಟ್ಟು. ಸೊ ಹೋಗಲಿ ಬಿಡು, ಸರಿ ಹೋಯ್ತು, ಇಲ್ಲ ಅಂತಂದಿದ್ದರೆ ಅವ್ರ ಸೈಜ್ ಗೊತ್ತಿಲ್ದಿರ ಯಾವುದೇ ಅದು ಆರ್ಡ್ರ್ ಮಾಡಿದರೆ ಮತ್ತೆ ರಿಟರ್ನ್ ಮಾಡಬೇಕಿತ್ತು. ಮತ್ತು ಲಾರ್ಜೇ ಆರ್ಡ್ರ್ ಮಾಡಿದೆ. ಪ್ಲಸ್ ಕಲರ್ ಒಂದು ಅವರು ಪೊಲೀಸ್ ಹೆಲ್ಮೆಟು ಅಂತ ಅಂತಿದ್ದರು. ನನ್ನ ಸ್ಕೂಟಿ ಕಲರ್ಗೂ ಅದಕ್ಕೂ ಮ್ಯಾಚ್ ಆಗುತ್ತೆ, ಕಲರ್ ಆಪ್ಷನ್ಸ್ ತುಂಬ ಇತ್ತು, ಬಟ್ ಇದು ತಗೊಂಡಿದ್ದು ಅವರು ಸ್ಕೂಟಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅವರು thank you for the gift ಅಂತ ಹೇಳ್ತಾ ಇರ್ತಾರೆ. ಇದು ಎಕ್ಸ್ಪೆಕ್ಟ್ ಮಾಡಿಲ್ಲ, ಅದು ಎಕ್ಸ್ಪೆಕ್ಟ್ ಮಾಡಿಲ್ಲ, thank you ಅಂತ ಹೇಳ್ತಾ ಇರ್ತಾರೆ. ನಾನು ನಂಗೆ ಅವಶ್ಯಕತೆ ಇದ್ದಿದ್ದು ಶೂ ಮತ್ತು ತಾರ್ ಕಾರು, ಅವೆರಡೂ ಬಂದಿಲ್ಲ, ಬಟ್ ಬಂದಿರೋ ಚೆನ್ನಾಗಿದೆ, ಇಷ್ಟ ಆಯಿತು ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ತಾರ್ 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 ಬರೀ ತಾರ್ ಹುಚ್ಚಿಡ್ಕೊಂಬಿಟ್ಟಿದೆ. ಲಾಸ್ಟ್ ವೀಕು ತಾರ್ ತಗೊಳ್ಳೋಣ ಅಡ್ವಾನ್ಸ್ ಹಾಕು ಅಂತಂದರೆ ಹಾಕಿಲ್ಲ. ಹ್ಞೂ ಯಾವಾಗ ಕೊಡಿಸ್ತೀಯ ನೋಡೋಣ ಅದನ್ನು ಅಂತ ಹೇಳ್ತಾ ಇರ್ತಾರೆ. ಮತ್ತು ಇದು ಗ್ಲಾಸ್ ಎರಡು ಬಂದಿದೆ ಇದಕ್ಕೆ, ವೈಟ್ ಒಂದು ಟ್ರಾನ್ಸ್ಪರೆಂಟ್ ಪ್ಲಸ್ ಬ್ಲ್ಯಾಕ್ ಸನ್ ಗ್ಲಾಸಸ್ ಥರ ಬರುತ್ತಲ್ಲ ಶೇಡು, ಆ ಥರದ್ದು ಎರಡು ಬಂದಿದೆ ಆಪ್ಷನ್ಸ್, ಯಾವ್ದು ಬೇಕೋ ಅದು ಹಾಕ್ಕೊಬೋದಿತ್ತು. ಸೊ ಚೆನ್ನಾಗಿತ್ತು ಹೆಲ್ಮೆಟ್ಟು, ನನಗೆ ಇಷ್ಟ ಆಯಿತು. ಕಲರ್ ನನಗೆ ಅವ್ರು ಹೇಳೋವರೆಗೂ ಐಡಿಯಾನೇ ಬಂದಿಲ್ಲ ಇದು ಪೊಲೀಸ್ ಕಲರು ಅಂತ ಹೇಳಿಬಿಟ್ಟು, ಬಟ್ ಚೆನ್ನಾಗೇ ಇದೆ. ಓಕೆ, ನಮ್ಮ ಸ್ಕೂಟಿಗೆ ಮ್ಯಾಚ್ ಆಗುತ್ತೆ ಅಂತ ತೊಗೊಂಡೆ, ಬಟ್ ನೋಡ್ಬೇಕು ಹಾಕ್ಕೊಂಡಾಗ ಕೆಳಗಡೆಗೆ ಹೋಗಿ ನೋಡಿಲ್ಲ ಇನ್ನು ಯಾವ ಥರ ಇರುತ್ತೆ ಅಂತ. ಇದು ಇವತ್ತಿನ vlog. If you like the video, please like, share and subscribe. Thank you for watching.